ಅಣ್ಣ, ಅವ್ರಿಗೆ ಪ್ರಶಸ್ತಿ ಫಲಕಗಳು ಏನಾದ್ರು ಕೊಟ್ಟವ್ರಾ? ಏನೇ ಕೊಟ್ಟಿದ್ರೆ ಕೊಡ್ರಣ. ಪುಸ್ತಕ ಕೊಟ್ಟಿದಾರ ಏನು? ಫಲಕಗಳು, ಪ್ರಶಸ್ತಿ ಅದು ಇದು ಏನು ಕೊಟ್ಟವ್ರಾ? ಶೀಲ್ಡ್ ಏನಾದ್ರು ಕೊಟ್ಟವ್ರಾ? ಅಲ್ಲ ಅಣ್ಣ, ಶೀಲ್ಡ್ ಏನಾದ್ರು ಕೊಟ್ಟವ್ರಾ? ಹೌದಾ? ಹಾಂ, ಕೊಡೋಣ ಕೊಡೋಣ, ಫ್ರೂಟ್ಸ್. ಹಾಂ, ಕೊಡೋಣ, ಪರವಾಗಿಲ್ಲ. ಅಣ್ಣ, ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ. ಇಲ್ಲಿ ಹಂಗೆ ಇಟ್ಕೊ, ಹಂಗೆ ಇಡಕ್ಕೆ ಕೊಡೋಣ, ಪರವಾಗಿಲ್ಲ. ಹಾಂ ಹಾಂ, ಬಿಡೋಣ. ಓಕೆ, ಹಂಗೆ ಹಂಗೆ ಇಟ್ಕೊಳ್ಳೋಣ. ಅಣ್ಣ, ಇಲ್ಲಿ ನೋಡ್ರಣ್ಣ, ಇಲ್ಲಿ ಎಲ್ಲ ಇಲ್ಲಿ ನೋಡೋಣ ಇಲ್ಲಿ. ಪಾಪು, ಇಲ್ಲಿ ನೋಡು. ಏ ಪುಟ್ಟಿ, ಇಲ್ಲಿ ನೋಡು. ಗಣರಾಜ್ಯ ವರ್ಷದಲ್ಲಿ ಒಳ್ಳೆ ಕಾರ್ಯಕ್ರಮ ನಡೆದಿದೆ. ಹಿರಿಯರು 100 ವರ್ಷ ಮೇಲ್ಪಟ್ಟು ಇನ್ನೂ 100 ವರ್ಷ ಚೆನ್ನಾಗಿದೆ. ಒಂದು ಕಾರ್ಯಕ್ರಮದ ಬಗ್ಗೆ, ಹಿರಿಯರ ಬಗ್ಗೆ ಹೇಳಿ ಅಣ್ಣ.
ಇವತ್ತು ನಡೆದ ಒಂದು ಸಮಾರಂಭ ತುಂಬಾ ಚೆನ್ನಾಗಿತ್ತು, ಒಂದು ಅರ್ಥಪೂರ್ಣವಾಗಿತ್ತು ಇವತ್ತಿನ ಸಮಾರಂಭ. ಶತಾಯುಷಿಗಳು ಈಗಿನ ಕಾಲದಲ್ಲಿ ಅಲ್ಲಿ ಸಮಾರಂಭದಲ್ಲಿ ಹೇಳಿದಂಗೆ 5,000 ಜನ ಇದ್ದಾರೆ ಅನ್ನೋ ತರ ಒಂದು ಜನಸಂಖ್ಯೆ ಇದ್ರಲ್ಲಿ ಹೇಳಿದ್ರು. ಇಡೀ ಭಾರತದಲ್ಲಿ ತುಂಬಾ ನಾವು ಈ ತರದವ್ರನ್ನ ಶತಾಯುಷಿಗಳು ಮತ್ತೆ ಇನ್ನೊಂದು ನಮ್ಮ ನಾಗಭೂಷಣ ರಾಯರು ಅವರು ಹಾಕಿರ್ತಕ್ಕಂಥ ಬಿಳಿ ಬಟ್ಟೆ ಎಷ್ಟೊಂದು ಸ್ವಚ್ಛನೋ ಅವರು, ನಾನು ಸುಮಾರು ಒಂದು 50 ವರ್ಷಗಳು ಅವರನ್ನ ನೋಡಿದ್ದೇನೆ. ನಮಗೆ ಮಾವ ಆಗ್ಬೇಕು, ಸೋದರ ಮಾವರಾಗ್ಬೇಕು. ನಮ್ ದೊಡ್ಡಮ್ಮ ಅವ್ರನ್ನ ನೋಡಕ್ಕೆ ಅವ್ರ ಊರಿಂದ ಬಂದು ಮಾತಾಡ್ತಾ ಇದ್ರು ಅವರ ತಂಗಿಯವ್ರನ್ನ. ಆವಾಗಿಂದಲೂ ಅಷ್ಟೇ ಪ್ರತಿಯೊಂದು ಇದ್ರಲ್ಲೂ ತುಂಬಾ ಶಿಸ್ತು, ಸ್ವಚ್ಛತೆ, ಅವರ ತೊಟ್ಟಿರ್ತಕ್ಕಂಥ ಬಟ್ಟೆಗೆ ಸರಿಯಾಗಿ ಅವರ ಸ್ವಚ್ಛತೆ ಅವರು ಕಾಪಾಡಿಕೊಂಡು ಸ್ವಯಂ ಕೃಷಿ ಅನ್ನೋದು ಅವರ ಒಂದು ಇದು. ಅವರು ಮೊದ್ಲಿಂದ ಇವತ್ತಿಗೂ ಅಷ್ಟೇ ಕಾರುಬಾರುಗಳಲ್ಲಿ ಓಡಾಡೋದು ಅವ್ರಿಗೆ ಇದಾಗಲ್ಲ. ಬಸ್ ಹತ್ತಾರೆ, ಸುಮಾರು ಮೈಲುಗಳು ಸುತ್ತಾಡ್ತಾರೆ, ಅವ್ರ ಕೆಲಸ ಅವರೇ ಮಾಡ್ಕೊಂಡ್ ಬರ್ತಾರೆ. ಊರಲ್ಲೂ ಅಷ್ಟು ನಿಷ್ಠೆಯಿಂದ ಜಮೀನ್ ಹತ್ರ ಏನ್ ಹೋಗಿ ಬರ್ಬೇಕು, ಮನೆಯಲ್ಲಿ ಯಾವ ಟೈಮಲ್ಲಿ ತಿಂಡಿ ತಗೋಬೇಕು, ಊಟ ಮಾಡ್ಬೇಕು, ರೆಸ್ಟ್ ತಗೋಬೇಕು, ಅದನ್ನೆಲ್ಲ ತಗೊಂಡು ಅವ್ರ ಕೆಲಸ ಕಾರ್ಯಗಳನ್ನು ಇವತ್ತಿಗೂ ಅವರು ಮಾಡ್ಕೊಂತಾ ಇದ್ದಾರೆ. ಅದರಿಂದ ಅವ್ರಿಗೆ ಚೌಡಮಾಂಬ ಅವ್ರಿಗೆ ಇನ್ನೂ ಒಳ್ಳೆ ಆಯುರ ಆರೋಗ್ಯವನ್ನು ಕೊಟ್ಟು ಒಳ್ಳೆ ಪರಿಪೂರ್ಣ ಜೀವನವನ್ನು ಕೊಡ್ಬೇಕು ಅಂತ ನಾನು ನಮ್ಮ ನಂದೂರಿಕ್ ಮಹಾಸಭಾ ವತಿಯಿಂದ ಬೇಡ್ಕೊಂತಾ ಇದ್ದೀನಿ. ಇಷ್ಟು ಹೇಳಿ.
ಅಣ್ಣ, ನೀವು ಹಿರಿಯರು.
ನೀವು ದೊಡ್ಡವರು, ಸೀನಿಯರ್ ಇದ್ದೀರಾ. ಒಂದು ನಮ್ಮ ಯುವ ಜನತೆಗೆ ಒಂದು ಸಂದೇಶ ಕೊಡಿ ಅಣ್ಣ. ಈ ತರ ಒಂದು ಶಿಸ್ತುಬದ್ಧವಾಗಿ, ಒಂದು ಡಿಸಿಪ್ಲಿನ್, ಅರ್ಥಪೂರ್ಣವಾಗಿ ಜೀವನ ಸಾಗಿಸಬೇಕು. ಎಲ್ಲೆಲ್ಲೋ ಹೋಗ್ತಾ ಇದಾರೆ, ಅವ್ರಿಗೊಂದು ಸಂದೇಶ ಕೊಡಿ ಅಣ್ಣ.
ಎಲ್ಲದಕ್ಕೂ ಮೊದಲು ಮನಸ್ಸು ಒಂದು ನೆಮ್ಮದಿಯಿಂದ ಇಟ್ಕೋಬೇಕು. ಆ ಮನಸ್ಸನ್ನು ಚೆನ್ನಾಗಿ ಇಟ್ಕೊಂಡ್ರೆ ನಿದ್ದೆ, ಆರೋಗ್ಯ ಎಲ್ಲ ಚೆನ್ನಾಗೇ ಇರುತ್ತೆ. ಮತ್ತೆ ನಾವು ತಗೊಳ್ಳೋಂಥ ಪದಾರ್ಥಗಳು ಅಷ್ಟೇ, ನಮ್ಮ ದೇಶಿ ಪದಾರ್ಥಗಳು ಏನಿದೆಯೋ ಅದನ್ನ ನಾವು ತಗೊಂಡ್ರೆ ನಮ್ಮ ಆರೋಗ್ಯ ಯಾವಾಗ್ಲೂ ನಾವು ಕಾಪಾಡ್ಕೋಬಹುದು. ಈಗ ಪಿಜ್ಜಾಗಳು, ಬರ್ಗರ್ಗಳು ಈ ತರದ್ದೆಲ್ಲ ತಿಂದು ತಿಂದು ಆರೋಗ್ಯನ ಹಾಳು ಮಾಡ್ಕೊಂತಾ ಇದ್ದಾರೆ. ಇದು ನಮ್ಮ ದೇಶಿ ವಸ್ತುಗಳನ್ನು ತಿಂದು ಸಕಾಲಕ್ಕೆ ಊಟ, ನಿದ್ದೆ, ನೆಮ್ಮದಿ, ಮನಸ್ಸೊಂದು ನೆಮ್ಮದಿಯಿಂದ ಇಟ್ಕೋಬೇಕು. ಆವಾಗ್ಲೇ ಆರೋಗ್ಯ ಇರೋದು. ಇಷ್ಟು ಹೇಳಿ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅಣ್ಣ.
ಇಲ್ಲೋಡ ಇಲ್ಲಿ ಅಣ್ಣ, ಇಲ್ಲೋಡ ಇಲ್ಲಿ. ಏ ಪುಟಿ, ಇಲ್ಲೋಡ, ಇಲ್ಲೇ ಪಾಪು.